ನಮಸ್ಕಾರ ವೀಕ್ಷಕರೇ ಸ್ವಾಗತ ನಾನು ಯಾಕಂದ್ರೆ ನಾನು ಹೇಳಬೇಕು ಹೇಳ್ಬೇಕು ಅದನ್ನೆಲ್ಲ ಅವರೇ ನಾನು ಹೇಳ್ಬೇಕು ಅಂತಿದ್ದೆ ಅದನ್ನೆಲ್ಲ ಅವರೇ ಹೇಳ್ಬಿಟ್ರು ಹಂಗಾಗಿ ನಾನು ಹೇಳೋದೇನು ಉಳಿದಿಲ್ಲ ನಾನು ಇಷ್ಟು ಮಾತ್ರ ಹೇಳ್ಬೋದು ಇಲ್ಲಿ ಸಿದ್ದಾರೂಢ ಅಜ್ಜರ ದೇವಸ್ಥಾನಕ್ಕೆ ನಾನು ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಬಹಳಷ್ಟು ಜನ ಮುಸಲ್ಮಾನ್ ಬಾಂಧವರು ಕೂಡ ಅಲ್ಲಿ ಬಂದು ಅಜ್ಜರ ಆಶೀರ್ವಾದ ತಗೊಂಡೋಗೋದನ್ನು ನಾನು ನೋಡಿದ್ದೆ ಅದೇ ರೀತಿ ಇವಾಗಷ್ಟೇ ಬರಬೇಕಾದ್ರೆ ಅಲ್ಲೊಂದು ದರ್ಗಾಗೆ ಹೋಗಿದ್ದೆ ಅಲ್ಲಿ ದರ್ಗಾಗೆ ಜುಮ್ಮಾ ಮಸೀದಿ ಹತ್ರ ಹೋಗಿದ್ದೆ ಜಂಗ್ಲಿಪೆಟ್ಟೆ ಅಲ್ಲಿ ನೋಡಿದಂತ ಸಂದರ್ಭದಲ್ಲಿ ಬಹಳಷ್ಟು ಜನ ಹಿಂದೂ ಹೆಣ್ಮಕ್ಳು ಕೂಡ ಅಲ್ಲಿ ಮಕ್ಕಳನ್ನ ಸ್ವಲ್ಪ ಫಿಸಿಕಲಿ ಹ್ಯಾಂಡಿಕ್ಯಾಪ್ ಇರುವಂತವ್ರನ್ನ ಮತ್ತೆ ಸ್ವಲ್ಪ ಮಾನಸಿಕವಾಗಿ ಸ್ವಲ್ಪ ವೀಕ್ ಇರುವಂತವ್ರನ್ನ ಅಂತವ್ರನ್ನೆಲ್ಲ ಕರ್ಕೊಂಡ್ಬಂದಲ್ಲಿ ದೇವ್ರಹ್ ಆಶೀರ್ವಾದ ತಗೊಂಡೋಗುವಂಥದ್ದು ನಾನು ಗಮನಿಸಿದೆ ಇದು ಹುಬ್ಬಳ್ಳಿ ಧಾರವಾಡ ಅಂದ್ರೆ ಹಿಂದೂ ಮುಸಲ್ಮಾನೆಲ್ಲ ಜೊತೆ ಜೊತೆಯಲ್ಲಿ ಬಾಳ್ಕೊಂಡು ಒಂದು ಅನ್ಯೋನ್ಯತೆಯಿಂದ ಇರುವಂತದ್ದು ಈ ಮಣ್ಣಿನ ಶಕ್ತಿ ಕೆಲವು ಸಂದರ್ಭದಲ್ಲಿ ಕೆಲ ಘಟನೆಗಳು ಮತ್ತು ಕೆಲ ವ್ಯಕ್ತಿಗಳು ಆ ಒಂದು ಸಾಮರಸ್ಯವನ್ನು ಹಾಳು ಮಾಡುವಂತ ಪ್ರಯತ್ನ ಮಾಡ್ತಾರೆ ಅದಕ್ಕೆ ಯಾರು ಕಿವಿಗೊಳ್ಬಾರ್ದು ಮುಖ್ಯವಾಗಿ ಹಬ್ಬದ ಹಿನ್ನೆಲೆಯಲ್ಲಿ ಈ ಒಂದು ಸಭೆಯನ್ನು ಮಾಡ್ತಾರಂಥದ್ದು ತಮಗೆಲ್ಲ ಗೊತ್ತೇ ಇದೆ ಅದ್ರ ಜೊತೆಗೆ ನಾವು ಮತ್ತೆ ಮತ್ತೆ ಈ ಸಭೆಗಳನ್ನ ಮಾಡ್ಲಿಕ್ಕೆ ಆಗಲ್ಲ ಮುಂದೆ ಇಂಡಿಪೆಂಡೆನ್ಸ್ ಡೇ ಬರುತ್ತೆ ಗಣರಾಜ್ಯೋತ್ಸವ ಬರುತ್ತೆ ಅದೇ ರೀತಿ ಹೋಳಿ ಹುಣ್ಣಿಮೆ ಹಬ್ಬ ಬರುತ್ತೆ ಆಮೇಲೆ ಗಣೇಶ ಹಬ್ಬ ಬರುತ್ತೆ ದಸರಾ ದೀಪಾವಳಿ ಬರುತ್ತೆ ಕ್ರಿಸ್ಮಸ್ ಬರುತ್ತೆ ಹೊಸ ವರ್ಷ ಬರುತ್ತೆ ಈ ಎಲ್ಲಾ ಸಂದರ್ಭದಲ್ಲೂ ಎಲ್ಲರೂ ಕೂಡಿ ಎಲ್ಲರ ಹಬ್ಬಗಳನ್ನ ಆಚರಣೆ ಆಗಬೇಕು ಯಾಕಂದ್ರೆ ನಮ್ಮ ಭಾರತ ದೇಶ ಏನಿದೆ ಈ ಭಾರತ ದೇಶ ನಮ್ಮ ಕುವೆಂಪು ಅವ್ರ ಮಾತಲ್ಲಿ ಹೇಳೋದಾದ್ರೆ ಇದೊಂದು ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನುವಂಥದ್ದು ಸರ್ವ ಜನಾಂಗದ ಶಾಂತಿಯ ತೋಟ ಅಂದ್ರೆ ಎಲ್ಲಾ ಜಾತಿ ಧರ್ಮದವರು ಇಲ್ಲಿ ಅನ್ಯೋನ್ಯವಾಗಿ ಶಾಂತಿ ಮತ್ತು ಸೌಹಾರ್ದತೆಯಿಂದ ಬದುಕಲಿಕ್ಕೆ ಅವಕಾಶ ಇರುವಂತಹ ದೇಶ ನಮ್ಮ ದೇಶ ಈ ದೇಶದ ಪ್ರತಿ ಪ್ರತಿಯೊಬ್ಬರೂ ಕೂಡ ಒಂದು ಅಭಿಮಾನ ಮತ್ತು ದೇಶ ಪ್ರೇಮವನ್ನ ಒಂದು ಭಾವೈಕ್ಯತೆಯಲ್ಲಿ ಇರೋದ್ರ ಮುಖಾಂತರ ವ್ಯಕ್ತಪಡಿಸಬೇಕು ಅಂತ ಈ ಒಬ್ಬ ವಿದ್ಯಾರ್ಥಿಗೆ ಚಾಕು ಹಾಕ್ಬಿಟ್ಟು ಅದರಿಂದ ಕೊಲೆ ಆಯ್ತು ನೋಡಿದಿರಲ್ಲ ಎಲ್ಲ ನೋಡಿದಿರಲ್ಲ ಆರನೇ ಕ್ಲಾಸ್ ಹುಡುಗ ಒಬ್ಬ ಕೊಲೆ ಮಾಡಿದ್ದು ಸೊ ಆ ತರ ನಮ್ಮ ಏರಿಯಾಗಳಲ್ಲಿ ನಮ್ಮ ಮನೆಗಳಲ್ಲಿ ಆಗ್ಬಾರ್ದು ಅಂತಂದ್ರೆ ವಿದ್ಯಾರ್ಥಿಗಳು ಮತ್ತೆ ಮಕ್ಳೇನಿದ್ದಾರೆ ಅವ್ರಿಗೆ ಸ್ವಲ್ಪ ಸೋಷಿಯಲ್ ಮೀಡಿಯಾ ಆಮೇಲೆ ಈ ಇದರಿಂದ ಎಲ್ಲ ದೂರ ಇಡ್ಬೇಕು ಮೊಬೈಲ್ ಇಂದ ದೂರ ಇಡ್ಬೇಕು ಮಾಡ್ತಿರಲ್ಲ ಕೆಲಸ ಅದೇ ರೀತಿ ಅದೇ ರೀತಿ ಇತ್ತೀಚೆಗಷ್ಟೇ ನಾವು ನೋಡಿದೀವಿ ಅಶೋಕ್ ನಗದಲ್ಲಿ ಒಂದು ನಾಲ್ಕೂವರೆ ವರ್ಷ ಮಗುದು ಒಬ್ಬ ಅಪರಿಚಿತ ವ್ಯಕ್ತಿ ಎತ್ಕೊಂಡು ಹೋಗ್ಬಿಟ್ಟು ಕೊಲೆ ಮಾಡಿದ್ದ ಆಗಬಾರ್ದು ಅಂದ್ರೆ ಮನೆ ಮನೆಗೆ ಸಿಟಿವಿ ಹಾಕ್ಸ್ಲಿಕ್ಕೆ ಆಗಲ್ಲ ಯಾರಿಗೂ ಆಗಲ್ಲ ಕಾರ್ಪೊರೇಷನ್ಗೂ ಆಗಲ್ಲ ಡಿಪಾರ್ಟ್ಮೆಂಟ್ಗೂ ಆಗಲ್ಲ ಮನೆ ಮನೆಗೂ ಪೊಲೀಸ್ ನೇಮಿಸ್ಲಿಕ್ಕೆ ಆಗಲ್ಲ ಹಂಗಾಗಿ ಯಾರು ಪ್ರತಿ ಏರಿಯಾದಲ್ಲಿ ಇದ್ದೀರಿ ಅವರು ತಮ್ಮ ವ್ಯಾಪ್ತಿಯಲ್ಲಿರುವಂಥ ತಮ್ಮ ಸುತ್ತಮುತ್ತ ಮನೆ ಸುತ್ತಮುತ್ತ ತಮ್ಮ ಗಲ್ಲಿ ಇರುವಂತ ಅಪರಿಚಿತರು ಬಂದಂಥ ಸಂದರ್ಭದಲ್ಲಿ ಯಾರು ಏನು ಅಂತ ಅಂತ ಕೇಳಿದ್ರೆ ಅಂತ ಕಮ್ಮಿ ಆಗಿದೆ ಆ ಥರ ಯಾರಾದರೂ ವಿಕೃತಿ ಇರುವಂಥವ್ರು ವಿಕೃತ ಮನಸ್ಸಿರುವಂಥವ್ರು ಆ ಅಫೆನ್ಸ್ ಮಾಡೇ ಮಾಡ್ತಾರೆ ಅಟ್ಲೀಸ್ಟ್ ನಮ್ಮ ಇದ್ರಲ್ಲಿ ನಾವು ನಮ್ಮನ್ನು ನಾವು ರಕ್ಷಣೆ ಮಾಡ್ಕೋಬೋದು ಈ ನಿಟ್ಟಿನಲ್ಲಿ ಎಲ್ಲ ಪ್ರಯತ್ನ ಮಾಡ್ತೀನಿ ಅಂತ ನಾನಾದರೂ ಭಾವಿಸ್ತೀನಿ ಮತ್ತು ಸಾಕಷ್ಟು ಸಂದರ್ಭದಲ್ಲಿ ನಾನು ಹೇಳ್ತಾ ಬಂದಿದ್ದೀನಿ ಎಲ್ಲ ಈ ಏರಿಯಾಗಳಲ್ಲಿ ಸ್ವಲ್ಪ ಪಾಪ್ಯುಲೇಷನ್ ಡೆನ್ಸಿಟಿ ಜಾಸ್ತಿ ಇದೆ ಚಿಕ್ಕ ಚಿಕ್ಕ ಮನೆಗಳಲ್ಲಿ ಭಾಳ ಜನ ಇರ್ತಾರೆ ಆ ಸಂದರ್ಭದಲ್ಲಿ ಮಕ್ಕಳನ್ನ ರಸ್ತೆ ಮೇಲೆ ಬಿಟ್ಟಿರ್ತಾರೆ ಹೆಚ್ಚೆಚ್ಚು ಆ ಸಂದರ್ಭದಲ್ಲಿ ಈ ಟ್ರಿಪಲ್ ರೈಡಿಂಗ್ ಮಾಡಿಕೊಂಡು ಫೋನಲ್ಲಿ ಮಾತಾಡಿಕೊಂಡು ವೇಗವಾಗಿ ಗಾಡಿಲಿ ಬರಬೇಕಾದ್ರೆ ಮಕ್ಳಿಗೆ ಯಾರಿಗಾದರೂ ತಗಲಿ ಅಥವಾ ದೊಡ್ಡವರಿಗೆ ಯಾರಿಗಾದರೂ ತಗಲಿ ಅಪಘಾತಗಳಾಗೋ ಸಾಧ್ಯತೆ ಇರುತ್ತೆ ಅದು ಆಗಬಾರ್ದು ಅಂತಂದರೆ ಸ್ವಲ್ಪ ಎಲ್ಲ ಗಮನ ಹರಿಸ್ಬೇಕು ಮತ್ತು ಮಕ್ಳನ್ನೇನಿದೆ ಸಂಜೆ ನಾಲ್ಕು ನಾಲ್ಕುವರೆ ಹಂಗೆ ಸ್ಕೂಲಿಂದ ಬಂದ ತಕ್ಷಣ ಒಳಗೆ ಕುಂದ್ರಸ್ಕೊಡಿ ಒಂದು ಅರ್ಧ ಗಂಟೆ ಆಟ ಬಿಟ್ಟು ಮನೆ ಒಳಗೆ ಕುಂದ್ರಿಸಿ ಓದೋಕ್ಕೆ ಸ್ಟಾರ್ಟ್ ಮಾಡಿಸಿ ಒಂದು ನಾಲ್ಕೈದು ದಿವಸ ಒಂದು ವಾರ ಸ್ವಲ್ಪ ಕಿರಿಕಿರಿ ಮಾಡ್ತಾರೆ ಆಮೇಲೆ ತಂತಾನೆ ಓದೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ನಾನು ಎಲ್ಲ ಕಡೆ ಹೇಳ್ತೀನಿ ಮುಂದೆ ಯಾವುದಾದ್ರೂ ಈ ಥರ ಸಭೆ ಮಾಡೋಂಥ ಸಂದರ್ಭದಲ್ಲಿ ಕಾರ್ಯಕ್ರಮ ಮಾಡೋಂಥ ಸಂದರ್ಭದಲ್ಲಿ ಕಮಿಷನರ್ ಕಲ್ಯಾಣ ಡಿ ಸಿ ಕರೆಯೋಣ ಎಷ್ಟು ಕರ್ಯಾಣ ಅನ್ನೋಂಥದ್ದು ಆಗ್ಬಾರ್ದು ಈ ಏರಿಯಾದಲ್ಲಿ ನಿಮ್ಮ ಏರಿಯಾದಲ್ಲಿ ನಿಮ್ಮ ಮನೆ ಮಕ್ಕಳೇ ಯಾರಾದ್ರೂ ಒಂದು ಒಳ್ಳೆ ಸಾಧನೆ ಮಾಡಿದ್ರೆ ಅವ್ರನ್ನೇ ಅತಿಥಿಗಳಾಗಿ ಕರೆಸುವಂಥ ಸಂದರ್ಭ ಎದುರಾಗ್ಬಾರ್ದು ನಮ್ಮ ಏರಿಯಾದಲ್ಲಿ ಒಬ್ಬ ಯಾರೋ ಸಬ್ಇನ್ಸ್ಪೆಕ್ಟರ್ ಆಗಿದ್ದಾನೆ ನಮ್ಮ ಏರಿಯಾ ಹುಡುಗ ಯಾರೋ ಒಬ್ಬ ಡಾಕ್ಟರ್ ಆಗಿದ್ದಾನೆ ನಮ್ಮ ಏರಿಯಾ ಹುಡುಗ ಯಾರೋ ಒಬ್ಬ ಒಂದೇನೋ ಕೆ ಎಸ್ ಆಫೀಸರ್ ಆಗಿದ್ದಾನೆ ಅಂಥವ್ರನ್ನ ಕೆಟ್ಟ ಕರೆಯೋಣ ಅನ್ನೋಂಥ ವಾತಾವರಣ ನಿರ್ಮಾಣ ಆಗಲಿ ಬಹಳ ಒಳ್ಳೆಯ ಒಂದು ಜಾಗದಲ್ಲಿ ಇದ್ದೀರಿ ನಾವೆಲ್ಲ ಚಿತ್ರದುರ್ಗದಲ್ಲಿ ಹುಟ್ಟು ಬೆಳೆದಿದ್ದು ಏರಿಯಾ ನೋಡಿಬಿಟ್ರೆ ಇವರು ಅಲ್ಲಿ ಹುಟ್ಟು ಬೆಳೆದು ಇಷ್ಟು ದೊಡ್ಡ ಸಾಧನೆ ಮಾಡಿದ್ರ ಅನ್ನೋ ಟೈಪ್ ನಿಮ್ಗೆ ಅನಿಸುತ್ತೆ ಯಾಕಂದ್ರೆ ಚಿಕ್ಕದೊಂದು ಹೌಸಿಂಗ್ ಬೋರ್ಡ್ ಇಲ್ಲ ಹೌಸಿಂಗ್ ಬೋರ್ಡ್ ಕಾಲೋನಿಯಲ್ಲಿ ನಾವ್ ಇದಕ್ಕಂಥವ್ರು ಅದಕ್ಕೆ ಕಂಪೇರ್ ಮಾಡಿದಂಥ ಶಾಲೆಗಳಿರ್ಬೋದು ಕಾಲೇಜುಗಳು ಇರ್ಬೋದು ಇವತ್ತಿನ ಒಂದು ತಂತ್ರಜ್ಞಾನ ಯುಗದಲ್ಲಿ ನಮಗೆ ಮೊಬೈಲ್ಗಳಲ್ಲಿ ಸಿಗುವಂಥ ಮಾಹಿತಿ ಇರ್ಬೋದು ಇದನ್ನೆಲ್ಲ ಸಕಾರಾತ್ಮಕ ಉಪಯೋಗ ಮಾಡಿಕೊಂಡ್ರೆ ಖಂಡಿತ ಮನೆ ಮನೆಯಲ್ಲೂ ಒಂದು ಒಂದು ಸಾಧನೆ ಮಾಡುವಂಥ ಮಕ್ಕಳನ್ನ ತಯಾರು ಮಾಡ್ಬೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮುಖ್ಯವಾಗಿ ಹೆಣ್ಮಕ್ಳು ಏನಿದ್ದಾರೆ ಹೆಣ್ಮಕ್ಳಿಗೆ ಸ್ವಲ್ಪ ಚೆನ್ನಾಗಿ ಓದಿಸಿ ನೋಡಿ ಅವ್ರಿಗೆ ಏಳನೇ ಕ್ಲಾಸ್ ಓದ್ತಾ ಇದೆಯಂತೆ ಇನ್ನೊಂದು ಕಡೆ ಅಲ್ಲಿ ಮಾತಾಡಿಸ್ತಾ ಇದೆ ಎಸ್ ಎಲ್ ಸಿ ಓದ್ತಾ ಇದೆ ನೆಕ್ಸ್ಟ್ ನಾನು ಡಾಕ್ಟರ್ ಆಗ್ತೀನಿ ಅಂತ ಹೇಳ್ತಾರೆ ಅವ್ರಿಗೆ ಸೊ ಹೆಣ್ಮಕ್ಳಿಗೆ ಇನ್ನೂ ಬಹಳ ಶ್ರದ್ಧೆಯಿಂದ ಆ ಕೆಲಸ ಕೂಡ ಆಗಲಿ ಅಲ್ತಾಫಲ್ ಅವ್ರ ಇದೊಂದು ಇನಿಷಿಯೇಟಿವ್ ತಗೋಬೇಕು ನಿಮ್ಮ ಏರಿಯಾದಲ್ಲಿ ಏನು ಎಜುಕೇಶನ್ ಅಲ್ಲಿ ಬ್ಯಾಕ್ ವರ್ಕ್ ಇರ್ತಾರೆ ಈಗ ಪರ್ಟಿಕ್ಯುಲರ್ಲಿ ಮುಸ್ಲಿಂ ಸಮುದಾಯ ಎಲ್ಲಿ ಹೆಚ್ಚಿದೆ ಅಲ್ಲಿ ಶೈಕ್ಷಣಿಕವಾಗಿ ಬಹಳಷ್ಟು ವಿದ್ಯೆವಂತ ನಾವು ನೋಡ್ತಾ ಇದ್ದೀವಿ ಸುಮ್ಮನೆ ಹೆಸರಿಗೆ ಹತ್ತ ಹತ್ತೈ ಕ್ಲಾಸ್ ಆಗಿದೆ ಐ ಟಿ ಆಗಿದೆ ಡಿಪ್ಲೊಮಾ ಆಗಿದೆ ಅಥವಾ ಪಿ ಯು ಸಿ ಆಗಿದೆ ಅಂತಂದ್ರೂ ಆ ಕ್ವಾಲಿಟಿ ಎಜುಕೇಶನ್ ಪಡ್ಕೊಳದ್ರೆ ಎಲ್ಲ ಒಂದು ಕಡೆ ವಿಫಲರಾಗಿರ್ತಾರೆ ಹಂಗಾಗಿ ಸ್ವಲ್ಪ ಹೆಚ್ಚೆಚ್ಚು ಇವಾಗ ಮದ್ರಾಸಗಳಲ್ಲೂ ಸಾಕಷ್ಟು ಕಡೆ ನಾನು ನೋಡಿದೆ ಅಲ್ಲಿ ಕೂಡ ಈ ಥರ ಸ್ವಲ್ಪ ಎಜುಕೇಷನ್ ಓರಿಯೆಂಟೇಷನ್ ಇರುವಂಥದ್ದು ಆಮೇಲೆ ನಾಳೆ ಸ್ಕಿಲ್ ಸ್ಕಿಲ್ಸ್ ಎಕ್ವೇಷನ್ ಮಾಡ್ಕೊಳೋಂಥದ್ದು ಹೆಣ್ಮಕ್ಳಿಗೆ ನಾಳೆ ದಿನ ಏನಾದರೂ ಸಮಸ್ಯೆ ಆದಾಗ ಸ್ವಂತ ದುಡಿಮೆ ಮಾಡ್ಲಿಕ್ಕೆ ಏನಾದರೂ ಅವಕಾಶ ಆಗುವಂಥದ್ದು ಆ ಥರದ್ದೆಲ್ಲ ಸ್ವಲ್ಪ ನೀವು ಫೋಕಸ್ ಮಾಡೋದ್ರ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ಅಂತ ನಾನಾದ್ರೂ ಒಂದು ಅಭಿಪ್ರಾಯ ಮತ್ತು ಸಲಹೆಯನ್ನು ಅಲ್ತಾಕೊಂಡವರು ಅವರು ನಮಗೆ ಭಾಳ ಆಪ್ತರು ಯಾಕಂದರೆ ಯಾವುದೇ ಒಂದು ವಿಷಯ ನಮ್ಮ ಹುಬ್ಬಳ್ಳಿ ಭಾಗದಲ್ಲಿ ಇದ್ದಂಥ ಸಂದರ್ಭದಲ್ಲಿ ಅದರಲ್ಲೂ ಅಲ್ಪಸಂಖ್ಯಾತರ ಸಮ ಸಂಬಂಧ ಇದ್ದಂಥ ವಿಷಯಗಳಲ್ಲಿ ನಾವು ಅವ್ರಿಗೆ ನೇರವಾಗಿ ಮಾತಾಡಿ ಏನಿದೆ ಏನಿಲ್ಲ ಅಂತ ತಿಳ್ಕೊತೀವಿ ಮತ್ತೆ ಏನಾಗಬೇಕು ಅನ್ನೋಂಥದ್ದು ನಾವು ಹೇಳಿದಂಥ ಸಂದರ್ಭದಲ್ಲಿ ನಾವು ಏನು ನಿರೀಕ್ಷೆ ಮಾಡಿರ್ತೀವೋ ಅದಕ್ಕಿಂತ ಹೆಚ್ಚಿನ ಸಹಕಾರವನ್ನು ಸದಾ ಕೊಡ್ತಾ ಬಂದಿದ್ದಾರೆ ಅವರಾಗಿರ್ಬೋದು ನಮ್ಮ ಹಿಂಡಸ್ಕೇರಿ ಇರ್ಬೋದು ಪ್ರತಿಯೊಬ್ಬರು ಕೂಡ ಹಂಗಾಗಿ ಇದೇನು ಸಿದ್ದಾರೂಢ ಅಜ್ಜರ ಆಶ್ರಯದಲ್ಲಿ ಅವರೊಂದು ಆಶೀರ್ವಾದದಲ್ಲಿರುವಂಥ ಜಾಗ ಇದೆ ಸುಷ್ನಾಳ ಶರೀಫ್ ಓಡಾಡಿರೋ ಜಾಗ ಇದೆ ಬೇಂದ್ರೆ ಅಜ್ಜರು ಓಡಾಡಿರೋ ಜಾಗ ಇದೆ ಈ ಜಾಗದ ತೂಕ ಏನಿದೆ ಅದನ್ನು ಇನ್ನೂ ಹೆಚ್ಚು ಮಾಡೋದಿಂತ ನಾವೆಲ್ಲ ಪ್ರಯತ್ನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇನ್ನೊಂದು ಮಾತನ್ನು ನಾನು ಹೇಳಲೇಬೇಕು ಅರ್ಧ ಹೇಳ್ತಾ ಇದ್ದೆ ಕಳೆದ ಹತ್ತು ಹನ್ನೊಂದು ತಿಂಗಳಲ್ಲಿ ನಾನು ಬಂದಾಗಿಂದ ನಾನು ನೋಡ್ತಾ ಇದ್ದೀನಿ ಹುಬ್ಬಳ್ಳಿ ಧಾರವಾಡ ಭಾಳ ಒಳ್ಳೆಯ ಒಂದು ವಾತಾವರಣ ನಿರ್ಮಾಣ ಆಗಿದೆ ಎಲ್ಲ ಜಾತಿ ಸಮುದಾಯದವರು ಭಾಳ ಅನ್ಯೂನ್ಯತೆ ಇದ್ದಾರೆ ಯಾವುದೂ ಘಟನೆಗಳಾಗಿಲ್ಲ ಮತ್ತು ಅತ್ಯಂತ ಉತ್ತಮ ಕಾನೂನು ಸುವ್ಯವಸ್ಥೆ ನಾವು ಕಾಪಾಡೋ ನಿಟ್ಟಿನಲ್ಲಿ ಎಲ್ಲರದ್ದು ಸಹಕಾರ ಇದೆ ಹಿಂದೂಗಳಿರ್ಬೋದು ಮುಸ್ಲಿಮ್ ಇರ್ಬೋದು ಕ್ರಿಶ್ಚಿಯನ್ಸ್ ಇರ್ಬೋದು ಜೈನ್ಸ್ ಇರ್ಬೋದು ಎಲ್ಲ ಸಮುದಾಯದವರು ಎಲ್ಲ ಪೊಲಿಟಿಕಲ್ ಪಾರ್ಟಿಯವರು ಎಲ್ಲ ಆರ್ಗನೈಜೇಷನ್ ಒಳ್ಳೆಯ ಸಹಕಾರವನ್ನು ನೀಡ್ತಾ ಇದ್ದಾರೆ ಈ ಸಹಕಾರ ಇದೇ ರೀತಿ ಮುಂದುವರಿಲಿ ಅಂತ ಮತ್ತೆ ಮತ್ತೊಮ್ಮೆ ಇಲ್ಲಿ ನಿಮ್ಮೆಲ್ಲರಿಗೆ ನಿಮ್ಮೆಲ್ಲರ ಇದರಲ್ಲಿ ನಾನು ಅಪೇಕ್ಷೆ ಪಡ್ತಾ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಅಳ್ಳೂರ್ ಸಾಹಬ್ಗೆ ಗುಲ್ಪೋಷಿ ಅಲ್ತಾಪಳ್ಳೂರ್ಗೆ ಗುಲ್ಪೋಷಿ ಕರಿಂಗೆ ಬಬ್ಲು ಕತ್ತರಿ ಕರಿ

जमादार साहब के बाद बोलो कात करेंगे